ನಿಮ್ಮ ಮನೆಯ ಸುತ್ತ ಗಿಡ ಮರ ಹೂ ಬಳ್ಳಿಗಳಿದ್ದರೆ ಸಹಜವಾಗಿ ನೀವು ಪ್ರತಿದಿನ ಸಾಕಷ್ಟು ಚಿಟ್ಟೆಗಳನ್ನು ನೋಡಿಯೇ ಇರುತ್ತೀರಿ. ಆದರೆ ಹತ್ತಿರದಿಂದ ಗಮನಿಸಿರಲಿಕ್ಕಿಲ್ಲ ಅಥವಾ ಅಷ್ಟು ಹತ್ತಿರ ಹೋಗಿ ನೋಡಲು ಚಿಟ್ಟೆ ಅವಕಾಶ ಕೊಡದೆ ಹಾರಿ ಹೋಗಿರಬಹುದು. ಹಾಗಾಗಿ ಚಿಟ್ಟೆಯ ಒಂದು ವಿಶಿಷ್ಟ ಅಥವಾ ತುಂಬಾ ಸೂಕ್ಷ್ಮ ಅಂಗವಾದ ನಾಲಿಗೆಯ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಸಂಕ್ಷಿಪ್ತ ಮಾಹಿತಿ ಇದೆ, ನೋಡಿ. ವಾಸ್ತವದಲ್ಲಿ ಚಿಟ್ಟೆಗಳಿಗೆ ನಮ್ಮಂತೆ ನಾಲಿಗೆ ಇರುವುದಿಲ್ಲ. ಬದಲಿಗೆ ಅವು ಪ್ರೋಬೋಸ್ಕಿಸ್ ಎಂಬ ಕೊಳವೆಯಂತಹ ಅಂಗವನ್ನು ಹೊಂದಿರುತ್ತವೆ. ಇದನ್ನು ಅವು ಸ್ಟ್ರಾ ಬಳಸಿದ ಹಾಗೆ ಬಳಸಿ ಮಕರಂದ ಮತ್ತು ಇತರ ದ್ರವಗಳನ್ನು ಹೀರಿಕೊಳ್ಳುತ್ತವೆ. ಈ ಪ್ರೋಬೋಸ್ಕಿಸ್ ಎಂಬುದು ಚಿಟ್ಟೆಯ ತಲೆಯಿಂದ ಹೊರಹೊಮ್ಮುವ ಉದ್ದವಾದ ಸುರುಳಿಯಾಕಾರದ ಕೊಳವೆಯಾಗಿದೆ. ಅದರಲ್ಲಿ ರುಚಿ ಗ್ರಹಿಸುವ ಕೆಲವು ಗ್ರಂಥಿಗಳಿರುತ್ತವೆ. ಆದರೂ ಚಿಟ್ಟೆಯ ಬಹುತೇಕ ರುಚಿ ನೋಡುವ ಟೇಸ್ಟ್ ಬಡ್ಸ್ ಅದರ ಕಾಲುಗಳಲ್ಲಿರುತ್ತವೆ. ನಾವು ನಮ್ಮ ನಾಲಿಗೆಯನ್ನು ರುಚಿ ನೋಡಲು, ಆಹಾರ ತಿನ್ನುವಾಗ ಸಹಾಯ ಮಾಡಲು, ಮಾತನಾಡಲು ಇತ್ಯಾದಿ ಕಾರಣಗಳಿಗಾಗಿ ಬಳಸುತ್ತೇವೆ. ಅದೇ ರೀತಿ ಚಿಟ್ಟೆ ಕೂಡ ತನ್ನ ನಾಲಿಗೆಯನ್ನು ರುಚಿ ನೋಡಲು ಮತ್ತು ಆಹಾರ ಸೇವಿಸಲು ಬಳಸುತ್ತದೆಯಾದರೂ ಬಳಸುವ ರೀತಿ ಬೇರೆಯಾಗಿದೆ. ಈ ಸ್ಟ್ರಾ ಆಕಾರದ ನಾಲಿಗೆಯನ್ನು ಮಕರಂದ ಅಥವಾ ಇತರೆ ಅದಕ್ಕೆ ಇಷ್ಟವಾಗುವ ಪದಾರ್ಥದ ಒಳಗೆ ಚುಚ್ಚಿ ಹೀರಿಕೊಳ್ಳುತ್ತವೆ. ಇನ್ನು ಬಳಕೆಯಲ್ಲಿಲ್ಲದಿದ್ದಾಗ ಚಿಟ್ಟೆಯು ಆ ತನ್ನ ಪ್ರೋಬೋಸ್ಕಿಸ್ ಎಂಬ ನಾಲಿಗೆಯನ್ನು ತಲೆಯ ಕೆಳಗೆ ಅಂದವಾಗಿ ಸುತ್ತಿ ಇಟ್ಟುಕೊಳ್ಳುತ್ತದೆ. ಆಹಾರ ಬೇಕಾದಾಗ ಮಾತ್ರ ಅದನ್ನು ಬಿಚ್ಚಿ ಹೂಗಳು ಮತ್ತು ಇತರ ಮೂಲಗಳಿಂದ ಮಕರಂದ ಮತ್ತು ಇತರ ದ್ರವಗಳನ್ನು ಹೀರಿಕೊಳ್ಳುತ್ತದೆ. ಚಿಟ್ಟೆಗಳು ತಮ್ಮ ಪಾದಗಳ ಮೇಲೆ ರುಚಿಗ್ರಾಹಗಳನ್ನು ಅಥವಾ ಟೇಸ್ಟ್ ರಿಸೆಪ್ಟರ್ಸ್ ಹೊಂದಿರುವ ಹಾಗೆಯೇ ವಾಸನೆಯನ್ನು ಪತ್ತೆ ಹಚ್ಚಲು ಅವು ತಮ್ಮ ಆಂಟೆನಾಗಳನ್ನು ಬಳಸುತ್ತವೆ. ಇದಿಷ್ಟು ಚಿಟ್ಟೆಗಳ ಬಗ್ಗೆ ಸಂಕ್ಷಿಪ್ತ ಮಾಹಿತಿ. ಮತ್ತೊಂದು ಚಿಕ್ಕ ಮಾಹಿತಿಯೊಂದಿಗೆ ಬರುತ್ತೇವೆ. ನಮಸ್ಕಾರ.
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.